ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ದೇವಿಯ ಪ್ರಾರ್ಥನೆಯನ್ನು ಮಾಡೋಣ. ಸರ್ವಮಾಂಗಲ್ಯೇ ಶಿವೆ ಸರ್ವ ಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೇ ನಮಃ. ಶ್ರೀ ಕ್ಷೇತ್ರ ಒಂದು ಪುಟ್ಟ ಗ್ರಾಮದಲ್ಲಿ ಕಾಳಪ್ಪನಹಳ್ಳಿ ಎಂಬ ಗ್ರಾಮದಲ್ಲಿ ನೆಲೆಗೊಂಡು ದೇವಿ ಅನುಗ್ರಹ ಮತ್ತು ಶಿವಶಕ್ತಿ ಒಂದೇ ಗರ್ಭದ ಗುಡಿಯಲ್ಲಿ ನೆಲೆಸಿರುವಂಥದ್ದು ಬಹಳಷ್ಟು ವಿಶೇಷವಾದ ಒಂದು ಕ್ಷೇತ್ರ ಅಂತ ಹೇಳ್ಬೋದು ನಾವು. ಈ ಕ್ಷೇತ್ರದಲ್ಲಿ ಪ್ರತಿನಿತ್ಯ ದಿನನಿತ್ಯವೂ ಸಹ ಒಂದು ವಿಶೇಷತೆ, ಒಂದು ಆದ್ಯತೆಯನ್ನು ಕೊಡುತ್ತಾ ಈ ಕ್ಷೇತ್ರದಲ್ಲಿ ಬರುವಂತ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಟ್ಟು ಅವರ ಕಣ್ಣೀರು ಒರೆಸುವಂತ ಕೆಲಸ ಆ ಕ್ಷೇತ್ರದಲ್ಲಿ bhadrakali ಸಮೇತ ಮುಕ್ಕಂಡೇಶ್ವರ ಮಾಡುವಂತ ಒಂದು ಕ್ಷೇತ್ರ ಅಂತ ಹೇಳ್ಬೋದು ನಾವು. ಈ ಕ್ಷೇತ್ರದಲ್ಲಿ ಏನೇ ಸಮಸ್ಯೆಯಿಂದ ಬಂದು ಹರಕೆಯನ್ನು ಕಟ್ಟಿ ಅಮ್ಮನವರಿಗೆ ಪ್ರಾರ್ಥನೆಯನ್ನು ಮಾಡಿ ಸಂಕಲ್ಪ ಮಾಡಿ 5 ವಾರ ಏನು ಸೇವೆ ಇದೆಯೋ ಆ ಸೇವೆಯನ್ನು ಸಂಪೂರ್ಣವಾಗಿ ಅಮ್ಮನವರಿಗೆ ಅರ್ಪಣೆ ಮಾಡಿ ಅದನಂತರ ಆ ಅರ್ಪಣೆ ಆದ ನಂತರ ನಿಮ್ಮ ಕೆಲಸ ಸಂಪೂರ್ಣವಾಗಿ 100ಕ್ಕೆ 100% ಆಗುವಂಥದ್ದು ಈ ಕ್ಷೇತ್ರದಲ್ಲಿ. ಯಾಕಂದ್ರೆ ಶಿವಶಕ್ತಿ ಒಂದೇ ಗರ್ಭದ ಗುಡಿ ಇರೋದು ಅಪರೂಪ ಕ್ಷೇತ್ರ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಒಂದೇ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು ಕಡಿಮೆ. ಅಮ್ಮನವರ ಸಂಕಲ್ಪ, ಅಮ್ಮನವರ ಪ್ರೇರಣೆಯಂತೆ ಶಿವನ ಮುಂದೆ ಅಮ್ಮನವರ ಹಿಂಭಾಗದಲ್ಲಿ ಪ್ರತಿಷ್ಠಾಪನೆ ಮಾಡಿ ಮತ್ತೆ ಸಾಲಿಗ್ರಾಮಗಳ ಸ್ಥಾಪನೆ ಮಾಡಿರುವಂಥದ್ದು, ಶ್ರೀಚಕ್ರ ಸಮೇತವಾಗಿ ಅಮ್ಮನವರು ನೆಲೆಸಿರುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಯಾಕಂದ್ರೆ ಮೂರು ಒಂದೇ ಜಾಗದಲ್ಲಿದ್ದಾಗ ಅದ್ಭುತವಾದ ಶಕ್ತಿ ಇರುವಂಥದ್ದು, ಬರುವಂತ ಭಕ್ತರ ಅತಿ ವೇಗದಲ್ಲಿ ಸಮಸ್ಯೆಗಳನ್ನ ಆ ತಾಯಿಯಿಂದ ಪರಿಹಾರ ಮಾಡುವಂಥದ್ದೇ bhadrakali ಸಾನ್ನಿಧ್ಯ ಅಂತ ನಾವು ಹೇಳ್ಬೋದು. ಹಾಗಾಗಿ ಇಲ್ಲಿ ಸುಮಾರು ಸಮಸ್ಯೆಗಳು ಹೊತ್ತು ಬರ್ತಾರೆ. ಹಣಕಾಸು ವಿಚಾರ ಆಗ್ಲಿ, ಇಲ್ಲ ಮನೆಯಲ್ಲಿ ಅಶಾಂತಿ, ಮತ್ತೆ ಆ ಗಂಡ ಹೆಂಡತಿ ಜಗಳ, ಮತ್ತೆ ಕೋರ್ಟ್ ವಿಚಾರ, ಮತ್ತೆ ವ್ಯವಹಾರಗಳ ಅಭಿವೃದ್ಧಿ ಆಗ್ತಾ ಇಲ್ಲ, ಹಣಕಾಸು ಇಲ್ಲ, ವಿದ್ಯಾಭ್ಯಾಸ ಸರಿಯಾಗಿ ಆಗ್ತಾ ಇಲ್ಲ, ಮತ್ತೆ ಹಲವಾರು ಆರೋಗ್ಯ ಸಮಸ್ಯೆಗಳು, ಹಲವಾರು ಸಮಸ್ಯೆಗಳನ್ನು ಹೊತ್ತು ಕ್ಷೇತ್ರಕ್ಕೆ ಬಂದು ಅಮ್ಮನವರೊಂದು ಸಂಕಲ್ಪ ಹರಕೆಯನ್ನು ಕಟ್ಟಿ ಈ ಕ್ಷೇತ್ರದಲ್ಲಿ ಮಾಡಿ ಆ 5 ವಾರ ಏನು ಸೇವೆ ಇದೆಯೋ ಕುಂಬಳಕಾಯಿ ದೀಪ ಆದ ನಂತರ ನಿಂಬೆಹಣ್ಣು ಮತ್ತು ಬೆಲ್ಲದ ದೀಪವನ್ನು ಹಚ್ಚಿ ಅಮ್ಮನವ್ರಿಗೆ ಅರ್ಪಣೆ ಮಾಡಿ ಹೋದಾಗ ಬಹಳಷ್ಟು ಅಮ್ಮನವರ ಶಿವನ ಅನುಗ್ರಹ ಅತಿ ಶೀಘ್ರದಲ್ಲಿ ಆಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಇಲ್ಲಿ ಆರೋಗ್ಯ ಸಮಸ್ಯೆ ಇರುವಂಥದ್ದು, ಅಕಾಲ ಮೃತ್ಯು ಮಧ್ಯದಲ್ಲಿ ಬರುವಂಥ ಗಂಡಾಂತರಗಳನ್ನು ಹೋಗಲಾಡಿಸಿ ಮಹಾಮೃತ್ಯುಂಜಯ ಶಿವನಿರುವ ಜಾಗದಲ್ಲಿ ಮೃತ್ಯುಗ ಅಂದ್ರೆ ಆಯುಸ್ಸನ್ನು ಕೊಡುವಂತನು, ಯಾವುದೇ ಮೃತ್ಯು ದೋಷಗಳಿದ್ರೂ ಸಹ ಅತಿ ವೇಗದಲ್ಲಿ ಪರಿಹಾರ ಮಾಡಿ ಮತ್ತೆ ನಮ್ಗೆ ಆಯುಸ್ಸು ಆರೋಗ್ಯವನ್ನು ಕೊಡುವಂತನು ಭಗವಂತನು ಶಿವ. ಶಕ್ತಿಯನ್ನು ದಯಪಾಲಿಸುವಳು ಮಹಾಕಾಳಿ. ನಾವು ಬಂದು ಬೇಡದಾಗ ಆರೋಗ್ಯ ಆಯುಸ್ಸನ್ನು ಕೊಟ್ಟು ನಮ್ಮ ಜೀವನದಲ್ಲಿ ಉನ್ನತವಾಗಿ ಬೆಳೆಸುವಂಥದ್ದು ಪರಮಾತ್ಮನು ಶಿವ. ಮತ್ತೆ ನಮಗೆ ಆ ಅಷ್ಟ ಶಕ್ತಿಯನ್ನು ಕೊಟ್ಟು ನಾವು ಹೋಗುವಂಥ ಕಾರ್ಯಗಳನ್ನ ಜೈ ಮಾಡುವಂಥದ್ದು ಮಹಾಕಾಳಿ ಒಂದು ಅನುಗ್ರಹ ಅಂತ ಹೇಳ್ಬೋದು ಈ ಕ್ಷೇತ್ರದಲ್ಲಿ. ಹಾಗಾಗಿ ಯಾವುದೇ ಸಮಸ್ಯೆ ಇದ್ದು ಶ್ರದ್ಧೆ ಭಕ್ತಿಯಿಂದ ಕ್ಷೇತ್ರದಲ್ಲಿ ಬಂದು ಅಮ್ಮನವರ ಸಂಕಲ್ಪ ಮಾಡಿ ಕಟ್ಟಿ ಹೋದಾಗ ಅತಿ ಶೀಘ್ರದಲ್ಲಿ ನಿಮಗೆ ಪರಿಹಾರ ಆಗ್ತದೆ. ಅಮ್ಮನವರ ಒಂದು ಅನುಗ್ರಹ ಸಿಗುವಂಥದ್ದು ಬಹಳಷ್ಟು ವಿಶೇಷ. ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಿ ನಿಮ್ಮದು ಯಾವುದೇ ಸಮಸ್ಯೆ ಇರಲಿ ಅತಿ ಶೀಘ್ರದಲ್ಲಿ ಅಮ್ಮನವರಿಂದ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಕ್ಷೇತ್ರದಲ್ಲಿ ಅಮ್ಮನವರು ಚೌಡೇಶ್ವರಿ ಇದೆ, ಮತ್ತೆ ಕಾಲಭೈರವನು ಇದ್ದಾರೆ, ಮತ್ತೆ ಮಹಾವೀರಭದ್ರ ಸ್ವಾಮಿ ಸಹ ಇದ್ದಾರೆ, ಮತ್ತೆ ಪ್ರತ್ಯಂಗಿರಿ ದೇವಿ ಸಹ ಇದೆ, ಸಹ ಕುಟುಂಬ ಪರಿವಾರ ದೇವತೆಗಳು ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಬಂದು ಅವರ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಮಾತುಗಳನ್ನು ಸರ್ವೇ ಜನ ಸುಖಿನೋ ಭವಂತು.
<laughs>